ಮದುವೆಯಾಗ ಒಂದು ಎರಡು ವರ್ಷ ಆಗೈತಿ, ಆ ಮಠಕ್ಕೆ ಬಂದಿದ್ದ. ಇದ್ದಿದ್ದು ಹೇಳಕತ್ತೀನಿ ನಿಮಗೆ. ಗಾಂಭೀರ್ಯದ ವೇದಿಕೆಗೆ ಅದನ್ನ ಬಳಸಬಾರ್ದು ಅಂತಿತ್ತು, ಮತ್ತು ಅಟ್ಟ ನಿಮಗೆ ನಗಸ್ಬೇಕಲ್ಲ, ಏನು ಮಾಡೋದೇನು? ಅವ ಬಂದು ಹೇಳ್ದ ನನಗೆ, ಇದ್ದಿದ್ದು ಹೇಳಕತ್ತೀನಿ ನಾನು. ಅಜ್ಜರ್, ನೀವು ಎರಡು ವರ್ಷ ಹಿಂದ ಬಿಜಾಪುರದಾಗ ಒಂದು ಮದುವೆಗೆ ಬಂದಿದ್ರಿ, ಗೊತ್ತೈತೇನು ಅಂತ ಕೇಳ್ದವ. ಯಾವ್ದ್ರಿಪ್ಪ, ರಗಡ್ ಹೋಗಿರ್ತೀವಿ, ನೀವು ಹೇಳಿದ್ರೆ ಗೊತ್ತಾಗ್ತೈತಿ. ಹಿಂಗಿಂಗ ಆಯ್ತಲ್ಲ, ಇಂತಿಂತವ್ರದ್ದು ಹಿಂಗಿಂಗ ಸಭಾಭವನದಾಗಿತ್ತು. ಹಾ ಬಂದಿದ್ನೆಲ್ಲ, ಇನ್ನೇನು ಮುಗಿಬೇಕಿತ್ತು, ಬಂದಿದ್ರಲ್ರಿ ಅಜ್ಜಾರ. ಬಂದ್ ಹೋದ್ನೆಲ್ಲಪ್ಪ, ಸಮಾಧಾನ ಆಗ್ಲಿಲ್ಲೇನು ಕೇಳ್ದೆ ನಾನು. ಅಲ್ಲ, ಮುಗಿಯೋ ಟೈಮ್ದಾಗ ಎದಕ್ ನೀವು ಬಂದಿರಿ ಅಂತ ನನಗೆ ಈಗ ಅರ್ಥ ಆಕತೈತಿ ಅಂದವ. ನನಗ್ ಕಾರ್ಯಕ್ರಮ ಇದ್ದು ರೀ ಅವ್ವ, ಅದಕ್ ನಾ ತಡ ಆಗಿ ಹೋಗಿದ್ದೆ ಅಲ್ಲಿ. ಅವ ಅಂದ, ಮುಗಿಯೋ ಟೈಮ್ದಾಗ ನೀವ್ ಎದಕ್ ಬಂದಿರಿ ನನಗೆ ಈಗ ಗೊತ್ತಾಕತ್ತದ. ಮುಗಿಯೋ ಟೈಮ್ದಾಗ ಗುರುಗಳು ಬಂದಾರ ಅಂದ್ರ ಅದು ಸಂಸಾರ ಮುಗಿಯೋದ ಐತದ, ಅದಕ್ಕ ಗುರುಗಳು ಲೇಟಾಗಿ ಬಂದಾರ ಅಂದವ ನನ್ ಮ್ಯಾಗ. ಅಂದ್ರ ನಾವು ದೌಡ್ ಬಂದ್ರುನು ವಜ್ಜೆ. ದೌಡ್ ಬಂದ್ವಿ ಅಂದ್ರ ಏನಂತಾರ, ಮತ್ ಮದುವೆ ಆಗಿ ಒಂದ ವರ್ಷಕ್ಕೆ ಏನಾರ ಡಿವೋರ್ಸ್ ಆಯ್ತು ಅಂದ್ರ ಕೋರ್ಟಿಗೆ ಹೋಗುದಿಲ್ಲ ಅವ್ರ ಮಠಕ್ಕ. ಯಾಕ ದೌಡ್ ಬಂದಿರಿ, ಅದಕ್ಕ ನಮ್ ಸಂಸಾರ ದೌಡ್ ಮುಗ್ದ. ಮತ್ ಲೇಟ್ ಆಗಿ ಬಂದ್ರ ಲೇಟ್ ಆಗಿ ಬಂದಿರಿ, ಅದಕ್ಕ ಮುಗ್ದಾಗ ಹೋಗಿತ್ತದು. ಅಂದ್ರ ಅದು ಮುಗಿಯೋದ ಖರೆ, ನಮ್ಮನ್ ಮುಚ್ಚಾವ್ರಿ ಇವ್ರು. ಮುಂದೆ ಹೆಂಗ್ ಮಾಡ್ಬೇಕನ್ನಕತ್ತಿ. ಅವ ಅಂದ, ಇಲ್ಲರಿ ಡಿವೋರ್ಸ್ ಕೊಡ್ಬೇಕಂತ ಮಾಡೀನಿ. ಡಿವೋರ್ಸ್ ಕೊಟ್ಟು ಏನ್ ಮಾಡವ, ಪ್ರೀತಿಲೆ ನೀನ ಮದುವೆ ಆಗಿ, ನೀನ ನೋಡಿ ಮದುವೆ ಆಗಿ, ಮತ್ ಡಿವೋರ್ಸ್ ಕೊಟ್ಟು ಏನ್ ಮಾಡವ? ಅವ ಅಂದ, ಇಲ್ಲ ಸಾಕಾಗೈತ್ರಿ, ಮದುವೆಗಿಂತ ಮುಂಚೆ ರಾಣಿ ಹಂಗ ನಿನ್ನ ಹೆಂಡತಿ ಕಾಣ್ತಿದ್ಲಿಲ್ಲ. ಏ ರಾಣಿ ಏನ್ರಿ, ಸಾಕ್ಷಾತ್ ಚಂದ್ರನೇ ಅಂದವ. ಮತ್ ಈಗ ಹೆಂಗ್ ಕಾಣಕತ್ತಾಳ? ಮೊದಲ ಕರೆಂಟ್ ಹೋಗ್ಲಿ ಅಂತ ಬಯಸಾಕತ್ತೀನಿ, ಹಂಗ ಕಾಣಕತ್ತಾಳ ಅಂದವ. ಅಂದ್ರ ಒಟ್ಟ ನೋಡೋದೇ ಬೇಡ ಆಗಿತ್ತು ಹೆಂಡತಿಗೆ. ಯಾಕೆ ಇದು ಆಗ್ತೈತಿ ಅಂದ್ರೆ ಮನಸ್. ಮನ ಏವಾಂ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಈ ಮನಸ್ಸಿಗೆ ನಿಜವಾದ ಬಂಧನ ಯಾವುದು ಅಂದ್ರೆ ಪ್ರೀತಿ, ಮೋಕ್ಷ, ಆಸೆ. ಎರಡು ವರ್ಷ ಹಿಂದ ಹೆಂಡತಿನ ನೋಡಿದ ಮನುಷ್ಯನಿಗೆ ಏನ್ ಎರಡೆರಡು ತಾಸು ಫೋನ್ದಾಗ ಮಾತಾಡ್ಯಾರ ಅವ್ರು. ಈಗ ಗಟ್ಟಿ ಆದವ್ರು ನೋಡ್ರಿ ನೀವು, ಅವ್ರ ಅವ್ರ ಲೋಕದಾಗ ಇರುದಿಲ್ಲ ಅವ್ರು. ಎರಡೆರಡು ತಾಸು ಚಂದ ಪ್ರೀತಿಲೇ ಫೋನ್ದಾಗ ಮಾತಾಡ್ದವ್ರು ಮದುವೆಯಾಗಿ ಎರಡು ವರ್ಷ ಆಯ್ತು ಅಂದ್ರ ಎರಡು ನಿಮಿಷ ಆಕಿನ್ ಕೂಡ ಮಾತಾಡಕ್ ಒಟ್ಟ ಆಗೋದೇ ಇಲ್ಲ, ಮಠದಾಗ ಬಂದ್ ಕುಂತಿರ್ತಾರ. ಮತ್ತೆ ಏನ್ ಮಾಡ್ಬೇಕ್ರಿ ಗುರುಗಳೇ? ನಾ ಅಂದ್ಯ, ಡಿವೋರ್ಸ್ ಎಲ್ಲ ತಗೊಳಕ್ ಹೋಗ್ಬೇಡಪ್ಪ, ಏನೂ ಮಾಡ್ಬೇಡ. ನಿನ್ ಹೆಂಡತಿ ಏನೇ ಮಾಡಿದ್ರುನು ಚಲೋ ಐತನ್, ಸುಮ್ ಚಲೋ ಐತನ್.
ಇದು ಅನಬಾರ್ದಿತ್ತ ನಾನು ಅಂದ್ಬಿಟ್ಟೆ ನಾನು. ಏನೇ ಮಾಡ್ಲಿ ಹೆಂಡತಿ ಚಲೋ ಐತನ್ನು ಒಟ್ಟ. ಜರ್ ಮತ್ತ ಚಾದಾಗ ಚಾ ಪುಡಿನೇ ಇಲ್ಲ ಅಂದ್ರ ಮಸ್ತ್ ಐತನ್ನು, ಅನ್ನಕೇನು ಹೊಂಟೈತಿ. ಸನ್ಯಾಸಿಯಾಗಿ ನಾ ಹೇಳ್ತೀನಲ್ಲ ಅನ್ನ ಸುಮ್ಮ. ಆಯ್ತ್ರಿ ಅಜ್ಜರ್, ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಮಾಡ್ತೀನಿ ಅಂತ ಹೋದ. ಎರಡು ವರ್ಷ ಆಯ್ತು, ಒಮ್ಮಿನೂ ಚಲೋ ಅಡಿಗೆ ಮಾಡಿ ಅಂತ ಹೇಳೇ ಇದ್ದಿಲ್ಲವ. ಬಡ ಬಡ ಮನೆಗೆ ಹೋದ. ಪಾಪ ಶೇಂಗಾದ ಹೋಳ್ಗಿ, ಶಿಕರ್ಣಿ, ಒಂದೆರಡು ಚಲೋ ಪಲ್ಯ, ಉಪ್ಪಿನಕಾಯಿ ಎಲ್ಲ ಮಾಡಿ ಇಟ್ಟಿತ್ತು ಪಾಪದು. ಇವ ಕೈಕಾಲು ಮುಖ ತಕ್ಕೊಂಡು ತಿನ್ನಾಕ ಕುಂತ. ಅಲ್ಲಿ ಬಾಯಿಗೆ ಹಿಂಗ ಹೋಳ್ಗಿ ಹಾಕೊಂತಾನ, ಬಾಯಾಗ ಹಾಕೊಳ್ಳೋಷ್ಟಿಗೆನೆ ಹೋಳ್ಗ್ಯಾಗ ಯವ್ವ ಹೂರ್ಣಾನೇ ಇಲ್ಲ. ಕಣ್ಣು ಮುಚ್ಕೊಂಡು ಸುಮ್ಮ ತಿಂದ. ಯಾಕ? ಗುರುಗಳು ಹೇಳ್ಯಾರ ಚಲೋ ಐತನ್ನು. ಮತ್ತ ಪಲ್ಯಕ್ಕ ಕೈ ಆಡಿಸ್ಬೇಕು ಅಂತ ಪಲ್ಯಗಳಿಗೆ ಕೈ ಆಡಿಸ್ತಾನ, ಉಪ್ಪಿಲ್ಲ ಖಾರಿಲ್ಲ ಪಲ್ಯ. ಮಸ್ತ್ ಐತಂದ, ಮತ್ತ ಭಾರಿ ಐತಿ, ಮಾತಾಡಂಗೇ ಇಲ್ಲ. ಮತ್ತ ಉಪ್ಪಿನಕಾಯಿ ಏನ್ ಹಾಕಿದ್ಲಲ್ಲ ತಾಯಿ, ಉಪ್ಪಿನಕಾಯಿ ಹಿಂಗ್ ಮುಟ್ಟಿ ಹಿಂಗ್ ತಿಂತಾನ, ಉಪ್ಪಿನಕಾಯಿ ಒಳಗ ಏನದು ಸ್ವಾದ ಇರ್ಬೇಕಲ್ಲ, ನೀರ್ ಬರ್ತದಲ್ಲ ಬಾಯಾಗ. ಇವನು ಬಾಯಾಗ ನೀರ್ ಬರ್ಲಿಲ್ಲ, ನೀರ್ ಉಗುಳ್ಬೇಕನ್ನಿಸ್ತು ಈಗ ಅಂತ ಉಪ್ಪಿನಕಾಯಿ ಹಾಕಿದ್ಲಕಿ. ಇವ ಅಂದ, ಬಿಡೋ ಮಾರ, ಗುರುಗಳು ಹೇಳ್ಯಾರ ಟ್ರೈ ಮಾಡುಮು, ಚಲೋ ಇದ್ ಭಾರಿ ಮಾಡಿ ಹೆಂಡ್ತಿ, ಏನ್ ನೀನ್ ಅಲ್ಲ ಇಂಥವೆಲ್ಲ ಮುಂಚೆ ಮಾಡ್ತಿದ್ದೆ ಅಂದ್ರೆ ನಿನ್ ಒಟ್ಟ ಜಗಳನೇ ಆಡ್ತಿದ್ದಿಲ್ಲ ನೋಡ್, ನಾನು ಚಂದ ಇರ್ತಿದ್ದೆ ನಿನ್ ಜೊತೆ ಅಂದ. ಮತ್ತ ಕಾಫಿ ತಂದು ಕೊಟ್ಲು. ಕಾಫಿ ಕುಡಿದು ನೋಡ್ತಾನ, ಸಕ್ರಿನೇ ಇಲ್ಲ ಕಾಫಿ. ಮಸ್ತ್ ಭಾರಿ ಮಾಡಿ, ಒಟ್ಟ ಎರಡ್ ವರ್ಷದಾಗ ನೀವು ಮಾಡಿಯಲ್ಲ, ಎರಡ್ ವರ್ಷದಾಗ ಇಂಥ ಕಾಫಿ ನನ್ನ ಜೀವನದಾಗ ಕುಡ್ದಿಲ್ಲ ಅಂದಿವ. ಭಾಳ ಮೊದ್ಲೇ ಪಿತ್ತ ನೆತ್ತಿಗೇರಿತ್ತೇವ. ಬಡ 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 ಯೋಚನೆ ಮಾಡಿದ್ಲು, ಕುಡ್ದು ಗಿಡದು ಬಂದದ ನೀದು ಅಂದ್ಲಕಿ. ಇವ ಅಂದ, ಮತ್ ಲಾಸ್ಟಿಗೆ ಯಾವದು ಸೋಪ ಸೋಪ್ ಕೊಡ್ತಾರಿಲ್ಲ ಊಟ ಆದ್ಮ್ಯಾಗ, ಸೋಪ್ ಕೊಡಾಕ್ ಹೋದ್ಲು, ಸೋಪು ಭಾರಿ ಐತೆ ಅಂದಿವ ಬಿದ್ ನೋಡಲ್ಲಿ. ಇದು ಕುಡ್ದ ಬಂದದ್ ಬಾ ಅಂತ ಬಳಿ ಏರ್ಸಿ ಬಿಟ್ಲು ಅಂದ್ ಕಪಾಳಿಗೆ. ಅವ ಅಂದ, ಸಿದ್ಲಿಂಗ ದೇವ್ರು ಸಣ್ಣವ್ರು ಇದ್ದಾರ, ಅದಕ್ಕ ತಪ್ತಾನೆ ಇದು ಹೇಳುದು, ಗೊತ್ತಾಗಿಲ್ಲ ಅವ್ರಿಗೆ, ಸಣ್ಣವ್ರ ಅದಾರ ಏನೋ ಹೇಳ್ಬಿಟ್ಟಾರ, ಅವ್ರಿಗೇನ್ ಗೊತ್ತೈತಿ, ಮನ್ ಮನ್ ಮಠಕ್ ಬಿಟ್ಟದ, ಅದಕ್ಕ ಒಡಸ್ಕೊಂಡ್ರ ಗೊತ್ತಲ್ಲ ಬಾಳೆ ಅಂದವ. ಮತ್ತ ನನ್ ಮ್ಯಾಗ ಬಂತೇವ ಅದು. ಮತ್ತೀಗ ಹೆಂಗ್ ಬದುಕುದ್ ನಾವ್, ನೀವೇ ಹೇಳ್ರಿ.
ಯಾಕೆ ಹೊಡೆದ್ಲು ಯೋಚನೆ ಮಾಡ್ತಾನ. ಮಗನೇ, ನಿನ್ ಕಟ್ಕೊಂಡು ಎರಡು ವರ್ಷ ಆಯ್ತು ನಾನು, ಇಂಥ ನೀತಿ ಬಿಟ್ಟು ನೀ ವ್ಯಕ್ತಿ ಅದಿ ಅಂದ್ರೆ ಒಟ್ಟ ಒಮ್ಮೆ ಊಟ ಚಲೋ ಆಗೈತೆ ಅಂತ ಅಂದೇ ಇಲ್ಲ ನೀನು. ನಿನಗ್ ನಾನು ಶೀಕರಣಿ ಮಾಡಿಕೊಟ್ಟಿನಿ, ನೀ ಏನಂತೆ ಅದೆಲ್ಲ ಮಾಡಿಕೊಟ್ಟಿನಿ, ಒಮ್ಮೆ ಚಲೋ ಆಗೈತೆ ಅಂದೇ ಇಲ್ಲ. ಇವತ್ತೆಲ್ಲ ಅಡ್ಗಿ ಭಾರಿ ಆಗೈತೆ ಅನ್ನಕತ್ತೀಯಲ್ಲ, ನಮ್ಮ ಮನ್ಯಾಂದ ಗ್ಯಾಸ್ ಖಾಲಿ ಆಗ್ಯದ ಬಾ ಅಂತ ಮಗ್ಳ ಮನೆಯವ್ರ ಅಡ್ಗಿ ತಂದಿನಿ, ಮಸ್ತ್ ಆಗೈತಂತೀಯಾ ನೀನ್ ಅನ್ಲಕ್ಕೆ.